ಅಂದ್ರೆ ಆ ಫೋಟೋದಾಗ ಯಾರ್ಯಾರಿದ್ದಾರೆ, ಬ್ಯಾನರಲ್ಲಿ ಯಾರ್ಯಾರಿದ್ದಾರೆ, ಇದು ಗಣೇಶನ ಜೊತೆ ಕೆಲವರಿಗೆ ಕೇಸ್ ಆಗಿದೆ. ಅದಕ್ಕೆ ಹೇಳ್ತೀನಿ, ಯಾರು ಮಾಡಬೇಡ್ರಿ. ಈಗ ಅಟ್ಲೀಸ್ಟ್ ಮೊದಲೆಲ್ಲ ಇತ್ತು, ಹಾಕ್ತಿದ್ರಿ, ಬ್ಯಾನರ್ ಹಾಕ್ತಿದ್ರಿ, ನಡ್ಕೊಂಡು ಹೋದಿತ್ತು. ಬಟ್ ಈಗ ಇಲ್ಲ ಅದು. ಈಗ ಮೊನ್ನೆ ಹೈಕೋರ್ಟಲ್ಲೇ ಆರ್ಡರ್ ಆಗಿದೆ ಅದು. ಲಾಸ್ಟ್ ಟೈಮ್ ಅಂದ್ರೆ ಬೆಂಗಳೂರಲ್ಲೂ ಆಗ್ತಿಲ್ಲ. ಬೆಂಗಳೂರಲ್ಲಿ ಮೊದಲು ಎಷ್ಟು ಇರ್ತಿತ್ತು ಅಂದ್ರೆ ಬೀದಿ ಬೀದಿಗೆ ಯಾರೇ ಒಬ್ರು ಬರ್ತಾರೆ ಅಂದ್ರೆ ಇಡೀ ಬೆಂಗಳೂರೇ ಬರ್ತಿತ್ತು. ಬಟ್ ಈಗೆಲ್ಲ ಕ್ಲೋಸ್ ಆಗಿದೆ ಅದು. I think ಇಲ್ಲಿನೂ ಆಗಿದೆ ಅನ್ಕೋತೀನಿ. ಬಟ್ ಆಗ್ಬಾರ್ದು, ಮುಂದೆ ಆಗ್ಬಾರ್ದು. ನೀವು ಹಾಕ್ತೀರಾ, ಅದನ್ನ 200 300 ಫೀಸ್ ಇರುತ್ತೆ. ಅದೇನು ಭಾರಿ ಒಂದು ಲಕ್ಷಗಟ್ಟಲೆ ಏನು ಫೀಸ್ ಇರಲ್ಲ. ನಿಮ್ಗೆ ಒಂದು ದಿನಕ್ಕೆ ಇಂತಿಷ್ಟು ಹೊತ್ತೇ ಫೀಸ್ ಮಾಡಿರ್ತಾರೆ. ನೀವು ಅಷ್ಟೇ ನೋಡೋರು ಈಗ 100 ರೂಪಾಯಿ.
100 ರೂಪಾಯಿ ಇರುತ್ತೆ ಸರ್, 100 ರೂಪಾಯಿ ಇರುತ್ತೆ.
ನಿಮ್ಗೆ 5 ದಿನಕ್ಕೆ 500 ರೂಪಾಯಿ ಫೀಸ್ ಕಟ್ಟರೆ ಸಾಕಪ್ಪ. ನೀವು ಗಣಪತಿ ಜೊತೆ 5 ದಿನ ನೀವು ಇರ್ತೀರಿ ರೋಡ್ ಮೇಲೆ. ಮತ್ತೆ ನನಗೆ ಇನ್ನೊಂದು, ನಾನು ಫಸ್ಟ್ ಹೇಳಿದೆ ನಿಮಗೆ, ವಾಲಂಟಿಯರ್ ನೇಮಿಸ್ತಿರಲ್ಲ ನೀವು, 5 ಜನಕ್ಕೆ ನೇಮಿಸ್ತಿರಲ್ಲ, ಆ 5 ದಿನದ ನೇಮಿಸಿದ ವಾಲಂಟಿಯರ್ಸ್ಗೆ ಅವ್ರದ್ದು ಡೀಟೇಲ್ಸ್ ಕೊಡ್ಬೇಕು ನಮಗೆ. ಈಗ ಒಂದ್ ದಿನಕ್ಕೆ ಒಂದಿಬ್ಬರು ಇರ್ತಾರಂದ್ರೆ ಆ ಇಬ್ಬರದ್ದು ಡೀಟೇಲ್ಸ್ ನಮಗೆ 5 ದಿನದ್ದು ಡೀಟೇಲ್ಸ್ ಕೊಟ್ಟು ಮೊದಲೇ ಕೊಟ್ಬಿಡ್ರಿ ನಮಗೆ. ಆ ಥರ ಮಾಡ್ಕೊಳ್ಳಿ, ಮಾಡಿಸ್ತೀವಿ. Then ನಿಮ್ಮ ಕಡೆ ಯಾರು ಹೋಗ್ತಾರಲ್ಲ, ಈಜೋರ್ ಮಾತ್ರ ಕಳಿಸ್ಬೇಕು ನೀವು. ಕೆಲವೊಂದ್ಸಲ ಏನಾಗುತ್ತೆ, ಗಣಪತಿ ಜೋಶಲ್ಲಿ ಫುಲ್ ಜೋಶಲ್ಲಿ ಇರ್ತಾರೆ ಅವ್ರು. ಹೋಗುವಾಗ ಈಜ್ ಬರುತ್ತೋ ಇಲ್ವೋ ಅಂತ ಗೊತ್ತೇ ಇರಲ್ಲ, ಒಳಗೆ ನೀರಿಗೆ ಇಳಿದ್ಮೇಲೆ ಗೊತ್ತಾಗುತ್ತೆ. ಆ ಥರ ಆಗ್ಬಾರ್ದು. ಮಳೆ ಬಂದಿದೆ ತುಂಬಾ, ಎಲ್ಲ ಕೆರೆ ಕಟ್ಟೆ ನಿಮ್ದು ಇದೇನು ಬ್ಯಾಕ್ ವಾಟರ್ ಎಲ್ಲ ತುಂಬಿಕೊಂಡಿದೆ. ಸ್ವಲ್ಪ ನೀರು ಕಡಿಮೆ ಇದೆ ಅಂತ ಹೇಳಿದ್ರೆ ಒಳಗೆ ಹೋಗ್ಬಿಡ್ತಾರೆ ಅಷ್ಟೇ. ಯಾರು ಈಜ್ ಬರ್ದೇ ಇರೋರು ಇಳಿಬೇಡ್ರಿ ಅಷ್ಟೇ. ಇಷ್ಟಿದೆ, ಇಷ್ಟು ಮಾಡ್ಕೊಂಡು ಪ್ರತಿ ವರ್ಷದಂತೆ ಚೆನ್ನಾಗಿ ಮಾಡಿ ಹಬ್ಬ. 100% ನಾನಂತೂ ಹೇಳ್ತೀನಿ, 100% ನಮ್ಮ ಸಪೋರ್ಟ್ ಇರುತ್ತೆ ಹಬ್ಬಕ್ಕೆ. ನಾವು ನಿಮ್ಮ ಯಾವ ಊರಿಗೆ ಕರೀಲಿಲ್ಲ ಅಂದ್ರೂ ಬರ್ತೀವಿ, ಆಯ್ತಾ? ಕರೀಲಿಲ್ಲ ಅಂದ್ರೂ ಬರ್ತೀವಿ. ಚೆನ್ನಾಗಿ ಮಾಡಿ, ನಾವು ಕೈ ಮುಗಿತೀವಿ, ಪ್ರಸಾದ ತಿಂತೀವಿ, ತಿಂದು ಮಾಡಿ ಬರ್ತೀವಿ, ಆಯ್ತಾ? ಹೇಳಿದ್ರೆ ನೀವು ಅವ್ರ ಕಡೆಯಿಂದನೇ ಮಾಡಿಸೋ ವ್ಯವಸ್ಥೆ ಮಾಡಿಸ್ತೀವಿ. ಎಲ್ಲಿ ಬಾವಿ ಹತ್ರ ಅಥವಾ ಕೆರೆ ಹತ್ರ ಅಲ್ಲೇನು ವಿಸರ್ಜನೆ ಸ್ಥಳ ಮಾಡ್ತಿರಲ್ಲ, ಅಲ್ಲಿ ಲೋಕಲ್ ಬಾಡಿಗೆ ಹೇಳ್ತೀವಿ ನಾವು.
ಹಾಂ,
ಇಲ್ಲಿ ಟೌನಲ್ಲಿ ಮಾತ್ರ 100% ಮಾಡಿಸ್ತೀವಿ. ನಾವೇ ಅವ್ರನ್ನ ಮೀಟಿಂಗ್ ಕರೆಸ್ತೀವಿ ನಾವು ಲಾಸ್ಟ್ನೇ ದಿನಕ್ಕೆ ಅವರನ್ನ.
ನಮ್ದೆಲ್ಲ ಹಳ್ಳಿ ಅಲ್ಲ.
ಹಳ್ಳಿ ನಿಮ್ಮ ಪಂಚಾಯತಿಗೆ ಒಂದು ಲೆಟರ್ ಕೊಡಿ. ನಾನು ಅವ್ರು ಯಾರು ಕೇಳಲ್ಲ ನನ್ನ ಕಡೆ ನಮ್ಮ ಮಾತಾಡ್ಸಿ, ನಮ್ಮ ಮಾತಾಡಿ, ನಿಮ್ಮ PDO ಮಾತಾಡಿ, ಆಯ್ತಾ?
ಆಯ್ತಾಯ್ತು
ನಿಮ್ಮ PDO ಕಡೆ ಲೈಟ್ ಹಾಕ್ಸೋ ವ್ಯವಸ್ಥೆ ಮಾಡ್ತೀನಿ. ನನಗೆ ನಂಬರ್ ಕೊಡಿ. ಇಲ್ಲ ನಿಮ್ಮ ಬೀಟ್ನವ್ರು ಪೊಲೀಸ್ನವ್ರು ಇರ್ತಾರಲ್ಲ, ಅವ್ರ ಕಡೆಯಿಂದ ಹೇಳಿ, ನಿಮ್ದು ಎಂದು ವಿಸರ್ಜನೆ ಇದೆ ಅವತ್ತು ಲೈಟ್ ಹಾಕ್ಸೋ ವ್ಯವಸ್ಥೆ ಮಾಡ್ತೀನಿ.
ಆಯ್ತು.